ನಮಸ್ತೆ.
ನಮಸ್ತೆ
ಆ, ಧರ್ಮಸ್ಥಳದ ಈ ತಲೆಬುರುಡೆ ಕೇಸ್ ಇದೆಯಲ್ಲ, ಅಂದರೆ ಭೀಮಾ ಹೇಳಿದಂಥ ತಲೆಬುರುಡೆ ಕೇಸು ಈಗ ಮೂಳೆಗಳು ಸಿಗ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಫಸ್ಟ್ ಕಾಮೆಂಟ್ ಹೇಳೋದಾದರೆ?
ಸರ್. ಈಗ ಧರ್ಮಸ್ಥಳದ ಕೇಸಲ್ಲಿ ಆತ ಹದಿಮೂರು ಪಾಯಿಂಟ್ಗಳನ್ನೇನೋ ಅವನು ತೋರಿಸಿರ್ತಾನೆ ಎಸ್ ಐ ಟಿ ತಂಡಕ್ಕೆ. ಹದಿಮೂರರಲ್ಲಿ ಏನಾಗ್ತದೆ, ಸರಿಸುಮಾರು ಐದು ಪಾಯಿಂಟ್ವರೆಗೂ ಕೂಡ ಏನು ಅವಶೇಷಗಳು ಸಿಗೋದೇ ಇಲ್ಲ. ಅದಾದ್ಮೇಲೆ ಆರನೇದ್ರಲ್ಲಿ ಒಂದು ಅವಶೇಷ ಪತ್ತೆ ಆಗ್ತದೆ. ಅದನ್ನೇನೋ ವರದಿ ನೋಡಿದ್ರೆ ಅದು ಐವತ್ತು ವರ್ಷದ ಹಳೇದು ಅನ್ನೋ ರೀತಿಲೆಲ್ಲ ಹೇಳಿದ್ರು. ತದನಂತರ ಈಗ ನೆಕ್ಸ್ಟು ಏಳು ಎಂಟು ಈ ತರ ರನ್ನಿಂಗ್ ಆಗ್ಬೇಕಾಗಿತ್ತು. ಅದಾದ್ಮೇಲೆ ಇವಾಗ ಹನ್ನೊಂದರಲ್ಲೇನೋ ಇದೆ. ನಿನ್ನೆ ಯಾವುದೋ ಒಂದು ಕಾಡು ಬೆಟ್ಟದ ಗುಡ್ಡದಲ್ಲಿ ಒಂದಷ್ಟು ಅವಶೇಷಗಳು ಸಿಕ್ಕಿದಾವೆ ಅನ್ನೋ ರೀತಿಯಲ್ಲಿ ಸುದ್ದಿ ಹರಿದಾಡ್ತಿದೆ. ಎಸ್ ಐ ಟಿ ತಂಡದವ್ರು ಇನ್ನೂ ಏನು ಅದು ಎತ್ತ ಅಂತ ಹೇಳಿ ಮಾಹಿತಿಗಳು ಕೊಟ್ಟಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈ ನಮ್ಮ ಅನಿಸಿಕೆ ಏನು ಅಂದ್ರೆ, ಈಗ ಭೀಮಾ ಬಂದು ಹನ್ನೊಂದು ವರ್ಷ, ಹನ್ನೆರಡು ವರ್ಷ ಇಲ್ಲ ಹದಿನೈದು ವರ್ಷದ ಹಿಂದೆ ಹೂತ್ ಹಾಕಿರ್ಬೋದು ಆ ಜಾಗದಲ್ಲಿ. ಈಗ ಅವನಲ್ಲಿ ಹೂತ್ ಹಾಕಿದಾಗ ಅಲ್ಲಿ ಏನೋ ಒಂದು ಆತನೇ ಒಂದು ಮಾರ್ಕ್ ಮಾಡಿದಿದ್ರೆ ಇದೇ ಜಾಗ ಅಂತ ತೋರಿಸ್ಬೋದಾಗಿತ್ತು. ಯಾಕೆಂದ್ರೆ ಭೀಮಾ ನಾನು ಈ ತರ ಒಂದು ಪರಿಸ್ಥಿತಿ ಬರ್ತೀನಿ ಅಂತ ಆ ವ್ಯಕ್ತಿಗೂ ಕೂಡ ಗೊತ್ತಿರ್ಲಿಲ್ಲ. ಈಗ ಆತನಿಗೇನೋ ಮನ್ಸಿಗೆ ಬೇಸರ ಆಗಿ ಇಲ್ಲ ನಾನು ಇದನ್ನ ಸತ್ಯ ಒಪ್ಕೊಳ್ಳೇಬೇಕು ಅನ್ನೋ ರೀತಿಲಿ ಆತ ಬಂದಿದ್ದಾನೆ. ಆದ್ರೆ ಅವನೇನು ಪಾಯಿಂಟ್ಗಳು ಮಾಡಿದಾನಲ್ಲ, ಹದಿಮೂರು ಪಾಯಿಂಟು ಇರ್ಬೋದು ಆ ಜಾಗ ಅಂತ ಹೇಳಿ ತೋರಿಸ್ತಿರ್ಬೋದು. ಆದ್ರೆ ಅಲ್ಲಿ ನಿಖರವಾಗಿ ಆತ ಏನೋ ಒಂದು ಗುರುತುಕುಳ್ಳ ಮಾಡ್ಕೊಂಡು ಹೋಗಿದ್ರೆ ಅದನ್ನ ನಿಖರವಾಗಿರೋದು. ಆದ್ರೆ ಅವನು ಬಂದಿದ್ದಾನೆ ಒಂದು ಊಹೆ ಮೇಲೆ ಇಲ್ಲೇ ಮಾಡಿದೀನಿ ಅಂತ ತೋರಿಸಿರ್ಬೋದು. ನಾವೇನ್ ಅನ್ಕೊಂತಾ ಇದೀವಿ, ಆಯ್ತು ಎನಿವೇ ಅಲ್ಲಿ ತೋರಿಸ್ತಾ ಇರ್ಬೋದು, ಅಲ್ಲಿ ಗುಂಡಿನೂ ಅಗದಿರ್ಬೋದು, ಮೇ ಬಿ ಅದರಿಂದ ಪಕ್ಕಕ್ಕೆ ಒಂದ್ ಸ್ವಲ್ಪ ಏನಾದ್ರೂ ಪಾಯಿಂಟ್ ಮಿಸ್ ಆಗಿರ್ಬೋದು. ಇಲ್ಲಿ ಗುಂಡಿ ಆಗದು ನೋಡಿದಾಗ ಏನು ಇಲ್ಲದೆ ಹೋದಾಗ, ಕಾಮನ್ ಆಗಿ ನಾನು ಇದೊಂದು ಹಾಸ್ಯಾಸ್ಪದವಾಗಿ ಹೇಳ್ತೀನಿ, ಆ ಗುಂಡಿಲಿರೋ ಮೂಳೆನೆ ನಾನು ಇಲ್ಲಿದ್ದೀನ್ರಯ್ಯ, ನನ್ನನ್ನು ಅಗಿಯೋದ್ ಬಿಟ್ಟು ಇಲ್ಲೆಲ್ಲೋ ಆಗಿದ್ದೀರಲ್ಲ ಅನ್ನೋ ರೀತಿಲಿ ಆ ಭಾವನೆ ಹೇಳ್ತಾ ಇರೋದಷ್ಟೇ. ಆ ರೀತಿಲಿ ಆಗ್ಬೋದೇನೋ ಅಂತ. ಯಾಕೆಂದ್ರೆ ಈಗ ನೋಡಿ, ಯಾವ್ದೋ ಒಂದು ಮಿಷಿನ್ ಇದೆ, ಟೆಕ್ನಾಲಜಿನ ಬಳಸ್ಕೊಂಡ್ರೆ ಭೂಮಿಯಲ್ಲಿ ಏನಿದೆ ಅನ್ನೋದನ್ನ ಅದು ಸ್ಕ್ಯಾನ್ ಮಾಡುತ್ತೆ ಅನ್ನೋ ರೀತಿಲಿ ಹೇಳ್ತಿದ್ರು. ಎಸ್ ಐ ಟಿ ಅಧಿಕಾರಿಗಳು ಭೀಮಾ ತೋರಿಸಿರೋ ಅಷ್ಟು ಪಾಯಿಂಟ್ಗಳನ್ನ ಆಧರಿಸ್ಕೊಂಡು ಒಂದಷ್ಟು ವೇ ಒಂದ್ ಐನೂರು ಮೀಟರ್ ಅಷ್ಟು ಕವರ್ ಆಗುವಂತ ರೀತಿಯಲ್ಲಿ ಆ ಮಿಷಿನ್ ನ ಸ್ಕ್ಯಾನ್ ಮಾಡುವಂತ ರೀತಿಲಿ ಮಾಡಿದಿದ್ರೆ ಎಲ್ಲೋ ಒಂದ್ ಕಡೆ ಆ ಪಾಯಿಂಟ್ ನಿಖರವಾಗಿ ಸಿಗ್ತಾ ಇತ್ತೇನೋ. ಈಗ ಏನು ಗುಂಡಿಗಳು ತೆಗೆದ್ರೂ ಕೂಡ ಅಲ್ಲಿ ಅಸ್ಥಿ ಪಂಜರಗಳು ಸಿಗ್ತಾ ಇಲ್ಲ. ಮೇ ಬಿ ಆ ಒಂದು ತಂತ್ರಜ್ಞಾನ ಬಳಸಿರೋದ್ರಿಂದ ಸಿಗ್ತಿತ್ತೇನೋ ಅನ್ನೋ ಒಂದು ಅಭಿಪ್ರಾಯ ನನ್ನ ಮನಸ್ಸಲ್ಲಿ ಬರ್ತಾ ಇದೆ. ಯಾಕೆ ಅಂದ್ರೆ ತಂತ್ರಜ್ಞಾನ ಇದೆ ಅಂದ್ಮೇಲೆ ಬಳಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಭೀಮಾ ತಾನಾಗೆ ವ್ಯಾಲೆಂಟ್ರಿ ಆಗಿ ಬಂದಿರೋದ್ರಿಂದ ಆತನ ಮೇಲೆ ನಮ್ಗೆ ಒಂದು ಹೆಮ್ಮೆ ಇದೆ. ಯಾಕೆ ಅಂದ್ರೆ ಅದು ಈ ಕೇಸಲ್ಲಿ ಆ ಹದಿನೈದು ಹತ್ತು ಹದಿನೈದು ವರ್ಷದ ಹಿಂದೆ ಹೋಗಿರೋ ಅಂತ ವ್ಯಕ್ತಿ ತಾನಾಗೆ ಬಂದು ಮನ ಪರಿವರ್ತನೆ ಆಗಿ ಅವನ ಆತ್ಮಸಾಕ್ಷಿಗೆ ವಂಚನೆ ಮಾಡ್ಕೊಳ್ದೇನೆ, ನಾನು ಅದೇನೇ ಆದ್ರೂ ಸರಿ, ನನ್ನನ್ನು ಜೈಲ್ಗೆ ಹಾಕಿದ್ರು ಸರಿ, ನಾನು ಸುಳ್ಳೇ ಹೇಳಿದ್ರು ಕೂಡ ನನ್ನನ್ನು ಜೈಲ್ಗೆ ಹಾಕಿದ್ರು ನನ್ ತೊಂದರೆ ಇಲ್ಲ, ನಾನು ಇದನ್ನ ತೋರಿಸ್ಲೇಬೇಕು, ಇದನ್ನ ತೋರ್ಸಿದ್ರೇನೆ ನನ್ನ ಆತ್ಮಕ್ಕೆ ನನ್ನ ಮನಸ್ಸಿಗೆ ನನ್ನ ಸಮಾಧಾನ ಅನ್ನೋ ರೀತಿಲಿ ಆತನ ಭಾವನೆ ಬಂದಿದೆಯಲ್ಲ, ಅದಕ್ಕೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆತನ ಮೇಲೂ ಕೂಡ ಕ್ರಮ ಆಗ್ಲಿ, ಆತನ್ನು ಕೂಡ ಜೈಲ್ಗೆ ಹಾಕ್ಲಿ, ಮತ್ತೆ ಈ ತನಿಖೆಗಳಲ್ಲಿ ಏನ್ ಸತ್ಯಾಂಶಗಳು ಬರ್ತದೋ ಅದಕ್ಕೆ ರಿಲೇಟೆಡ್ ಯಾರ್ಯಾರಿದ್ದಾರೆ ಅವ್ರ ಮೇಲೂ ಕೂಡ ಕ್ರಮ ಆಗ್ಲಿ. ಆದ್ರೆ ಇಂಥದೊಂದು ದೊಡ್ಡ ವ್ಯವಸ್ಥೆ ಮಧ್ಯೆ ಈತ ಬಂದು ನಾನು ಏನೇ ಆದ್ರೂ ಸರಿ ನಾನು ನಿಂತ್ಕೊಂತೀನಿ ಅನ್ನಲ್ಲ ನೋಡಿ ಸರ್. ಆ ವಿಚಾರದಲ್ಲಿ ನಾನು ಆತನ್ನ ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ. ನಾನು ಸ್ಟ್ಯಾಂಡ್ ವಿತ್ ಭೀಮಾ ಅಂತಾನೆ ನಾನು ಅನ್ಕೊಂಡ್ಬಿಟ್ಟಿದೀನಿ. ಆತನಿಗೂ ಶಿಕ್ಷೆ ಆಗ್ಲಿ, ತಪ್ಪು ತಪ್ಪೇನಿಲ್ಲ. ಆದ್ರೆ ಎಲ್ಲೆಲ್ಲಿ ಗುಂಡಿಗಳು ಅಗದು ಏನು ಸಿಕ್ಕಿಲ್ಲ ಅಂತ ಹೇಳ್ತಾರೆ ಅಂತ ಸ್ಪಾಟ್ಗಳಲ್ಲಿ ದಯವಿಟ್ಟು ಎಸ್ ಐ ಟಿ ಇಲಾಖೆಯವರು ಆ ಏನು ತಂತ್ರಜ್ಞಾನ ಇದೆ ಅದನ್ನ ಬಳಸ್ಕೊಂಡ್ರೆ ಮೇ ಬಿ ಆ ಪಾಯಿಂಟ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಅದು ಅಸ್ಥಿ ಪಂಜರಗಳು ಸಿಗ್ಬೋದು ಅನ್ನೋ ತರ ನಾನು ಅನ್ಕೊಂಡಿದ್ದೀನಿ. ಆದ್ರೂ ಕೂಡ ನಿನ್ನೆ ನಡೀತಲ್ಲ ಬೆಳವಣಿಗೆ, ಯಾವ್ದೋ ಒಂದು ಬೆಟ್ಟದ ಮೇಲೆ ಒಂದಷ್ಟು ಅವಶೇಷಗಳು ಸಿಕ್ಕಿದಾವೆ ಅಂತ ಎಲ್ಲ ಒಂದ್ ಕಡೆ ಆ ಒಂದು ನಿರಾಸೆಗಳಿಗೆ ಒಂದು ಮತ್ತೆ ಪುಷ್ಟಿ ಸಿಕ್ದಂಗ ಆಯ್ತು ಭೀಮನ್.